ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2025ನೇ ಸಾಲಿನ ಕರ್ನಾಟಕ TET ಇತ್ತೀಚೆಗೆ ಪೂರ್ಣಗೊಂಡು ಫಲಿತಾಂಶ ಕೂಡ ಪ್ರಕಟವಾಗಿದೆ. ಇದೇ ಸಂದರ್ಭದಲ್ಲಿ ಮತ್ತೊಂದು ಕರ್ನಾಟಕ TETಯನ್ನು ಏಪ್ರಿಲ್ನಲ್ಲಿ ನಡೆಸೋದಕ್ಕೆ ಡಿಪಾರ್ಟ್ಮೆಂಟ್ ಚಿಂತನೆಯನ್ನು ಮಾಡ್ತಾ ಇದೆ. ಹೌದು, ಈ ಕುರಿತಂತೆ ಜನವರಿ 21ನೇ ತಾರೀಕಿಗೆ ಉದಯವಾಣಿ ಪತ್ರಿಕೆಯಲ್ಲಿ ಪ್ರಕಟವಾಗಿರುವ ಮಾಹಿತಿಯನ್ನು ನೋಡಿದಾಗ ನಮಗೆ ಈ ವರ್ಷ ಮತ್ತೊಂದು TETಯನ್ನು ಕರೆಯೋದಕ್ಕೆ ಇಲಾಖೆ ಸಜ್ಜಾಗಿದೆ ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಿನಲ್ಲಿ SSLC, PUC ಪರೀಕ್ಷೆ ಮುಗಿದ ಕೂಡಲೇ ಮತ್ತೊಂದು TET ಪರೀಕ್ಷೆ ನಡೆಸೋದಕ್ಕೆ ಇಲಾಖೆ ನಿರ್ಧಾರ ಮಾಡಿದೆ ಅಂತೆ. ವರ್ಷಕ್ಕೆ 2 ಬಾರಿ TET ಮಾಡಬೇಕು ಅನ್ನೋದು ನಿಯಮ. ಈ ನಿಯಮ ಅವರಿಗೆ ಬಹುಶಃ ಇದರಲ್ಲಿ ಮಾತ್ರ ನಿಯಮ ಗೊತ್ತಿರುತ್ತೆ. CET ಮಾಡಬೇಕು ಅನ್ನುವಂಥ ನಿಯಮ ಬಹುಶಃ ಅವ್ರಿಗೆ ಗೊತ್ತಿಲ್ಲ ಅನ್ಕೋತೀನಿ. TET ಮಾಡಬೇಕು ಅನ್ನೋ ನಿಯಮ ಕೂಡ ಈಗ ಗೊತ್ತಾಗ್ತದೆ. ಇಷ್ಟು ದಿನ ಅವ್ರಿಗೆ ಅದು ಕೂಡ ಗೊತ್ತಾಗಿರಲಿಲ್ಲ. ಕಳೆದ ವರ್ಷ ಮಾತ್ರ ಆನ್ಲೈನ್ ಪರೀಕ್ಷೆ ನಡೆಸುವುದಾಗಿ ಕೊನೆವರೆಗೂ ಕಾದು ಡಿಸೆಂಬರ್ನಲ್ಲಿ ಪರೀಕ್ಷೆ ಆಗಿತ್ತು. ಈ ಬಾರಿ ಏಪ್ರಿಲ್ನಲ್ಲಿ ಹಾಗೂ ಡಿಸೆಂಬರ್ನಲ್ಲಿ ಪರೀಕ್ಷೆಗೆ ಇಲಾಖೆ ಸಿದ್ಧತೆ ನಡೆಸುತ್ತದೆ ಅನ್ನುವಂಥ ಮಾಹಿತಿಯನ್ನ ನಾವು ನೋಡ್ತಾ ಇದ್ವಿ. ಆದ್ಮೇಲೆ ನಮ್ಮ ಸರ್ಕಾರ, ನಮ್ಮ ಇಲಾಖೆಗಳು ಹೆಂಗಿದಾವೆ ಅಂತಂದ್ರೆ, TET ನಡೆಸೋದಕ್ಕೆ ರೆಡಿ ಇದ್ದಾರೆ, ಆದರೆ CET ನಡೆಸೋದಕ್ಕೆ ರೆಡಿ ಇಲ್ಲ. TET ಅರ್ಹತೆ ಪಡ್ಕೊಂಡಂತಹ 3 ಲಕ್ಷಕ್ಕಿಂತ ಅಧಿಕ ಜನ ಅಭ್ಯರ್ಥಿಗಳು ಇವತ್ತು ಒಂದೇ ಒಂದು ಅವಕಾಶಕ್ಕಾಗಿ ಕಾಯ್ತಾ ಇದ್ದಾರೆ. ಬಟ್ ಅವರಿಗೆ ಅವಕಾಶವನ್ನು ಕೂಡ ಕೊಡಲಾರದೆ, ಯಾವುದೇ ಸ್ಪಷ್ಟತೆಯನ್ನ ಕೂಡ ಕೊಡಲಾರದೆ ಇವರು ಬರೀ TETನೇ ಮಾಡ್ಕೊಂತ ಹೋದ್ರೆ CETಯನ್ನ ಕರೆಯೋದು ಯಾವಾಗ, ನಾವೆಲ್ಲ ಟೀಚರ್ ಆಗೋದು ಯಾವಾಗ ಅನ್ನುವಂತಹ ಪ್ರಶ್ನೆ ಅದು ಅಗೇನ್ ಮತ್ತೊಂದು ನಿಗೂಢ ಪ್ರಶ್ನೆ ಆಗಿನೇ ಉಳ್ಕೊಂಡ್ ಬಿಡತ್ತೆ. ಬಟ್ ಈ ಬಾರಿ ದಾಖಲೆಯ ಫಲಿತಾಂಶ ಬಂದಿದಂತೂ ನಿಜಾನೇ, ಅಫ್ಕೋರ್ಸ್ ನಾನು ಒಪ್ಕೊಂತೀನಿ. ತುಂಬಾ ಜನ ಈ ವರ್ಷ TETನಲ್ಲಿ ಕ್ವಾಲಿಫೈ ಕೂಡ ಆದ್ರು. ಅದರಲ್ಲಿ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಬದಲಾವಣೆ ಆಗಿದ್ದು ಕೂಡ ಮಹತ್ವದ ವಿಷಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಈ ವರ್ಷದಿಂದ ಸ್ವಲ್ಪ ಸರಳೀಕೃತ ಪ್ರಶ್ನೆ ಪತ್ರಿಕೆಯನ್ನು ತೆಗಿತಾ ಇದ್ದಾರೆ. ಸೊ ಅದರಲ್ಲಿ ಸರಳೀಕರಣ ಮೆಥಡ್ ಅನ್ನ ಫಾಲೋ ಮಾಡ್ತಾ ಇದ್ದಾರೆ. ಸ್ವಲ್ಪ ಈಸಿ ಆಗಿದೆ ಕ್ವಶನ್ ಪೇಪರ್. ಬಟ್ ಅವ್ರು ಹೇಳ್ತಾ ಇದ್ದಾರೆ ಇನ್ ಮುಂದೆ ಕೂಡ ಅದು ಈಸಿ ಆಗಿನೇ ಬರುತ್ತೆ. ಡಿಫಿಕಲ್ಟಿ ಲೆವೆಲ್ ಅಗೇನ್ ಈಸಿಯಿಂದಾನೇ ಕೂಡಿರುತ್ತೆ. ಬಟ್ ಇನ್ ಮುಂದೆ ಕಂಪಲ್ಸರಿಯಾಗಿ ವರ್ಷಕ್ಕೆ 2 TET ನಡೆದೇ ನಡೀತವೆ ಅನ್ನುವಂಥ ಮಾಹಿತಿನ ಹಂಚ್ಕೊಳ್ತಾ ಇದ್ದಾರೆ. ಆನ್ಲೈನ್ ನಲ್ಲಿ ನಡೆಸೋದಿಲ್ಲ, ಆಫ್ಲೈನ್ ನಲ್ಲೇ ಮತ್ತೊಂದು ಕರ್ನಾಟಕ TETನ ನಡೆಸ್ತೀವಿ ಅನ್ನುವಂಥ ಮಾಹಿತಿನ ಹಂಚ್ಕೊತಾ ಇದ್ದಾರೆ. ಬಟ್ ಒಂದೇನು ಅಂತಂದ್ರೆ, ಇವರು TETನೇ ನಡೆಸ್ತಾ ಹೋದ್ರೆ CET ನಡೆಸುವಂತಹ ಯಾವುದೇ ಪ್ರಯತ್ನಕ್ಕೆ ಇವರು ಮುಂದಾಗ್ತಾ ಇಲ್ಲ. ಕರ್ನಾಟಕದಲ್ಲಿ TETಗಳು ಮಾತ್ರ ನಡೀತವೆ, CET ನಡೆಯೋದೇ ಇಲ್ಲ ಅನ್ನುವಂಥ ಒಂದು ಡಿಸಿಷನ್ಗೆ ನಾವೆಲ್ಲ ಬರಬೇಕಾಗುತ್ತೆ. ಇನ್ಫ್ಯಾಕ್ಟ್ TETನಲ್ಲಿ ಅರ್ಹತೆ ಪಡೆದಿರುವಂತಹ ಲಕ್ಷಾಂತರ ಜನ ಅಭ್ಯರ್ಥಿಗಳು ಅವರಿಗೆ ಮತ್ತೆ ನಿರಾಸೆ ಮೂಡಿದೆ. ಇವರು ನಮ್ಮ ಶಿಕ್ಷಣ ಸಚಿವರ ಸುಳ್ಳು ಹೇಳಿಕೆಗಳಿಂದ ಬೇಸತ್ತು ಇವತ್ತು ಏನ್ ಮಾಡಬೇಕು ಅಂತ ತೋಚಲಾರದೆ ಎಷ್ಟೋ ಜನ ಅತಿಥಿ ಶಿಕ್ಷಕರಾಗಿ, ಇನ್ನೆಷ್ಟೋ ಜನ ಯಾವುದೇ ಕಂಪನಿಗಳಲ್ಲಿ, ಯಾವುದೇ ಪ್ರೈವೇಟ್ ಸ್ಕೂಲ್ಗಳಲ್ಲಿ, ಇನ್ನಾವುದೋ ಕೆಲಸಗಳಿಗೆ ಹೋಗಿ ಇವತ್ತು ತಮ್ಮ ಬದುಕನ್ನು ಸಾಗಿಸಬೇಕಾದಂಥ ಅನಿವಾರ್ಯತೆ ಬಂದಿದೆ. PUC ಓದಿ, ಡಿಗ್ರಿ ಓದಿ, B.Ed ಓದಿ, D.Ed ಓದಿ, TETನಲ್ಲೂ ಪಾಸ್ ಆಗಿ ನಮ್ಮ ಅರ್ಹತೆಗೆ ತಕ್ಕಂತಹ ಹುದ್ದೆಯನ್ನ ಕೊಡ್ಲಾರ್ದೆ ಸತಾಯಿಸ್ತಾ ಇರುವಂತಹ ಸರ್ಕಾರಕ್ಕೆ ಖಂಡಿತ ನಮ್ಮ ಧಿಕ್ಕಾರ ಇದೆ. ಆತ್ಮೀಯರೇ, ಅದೇನೇ ಆಗಿದ್ರು ಕೂಡ ಕರ್ನಾಟಕ TETನಲ್ಲಿ ನಾವೆಲ್ಲ ಅರ್ಹತೆ ಪಡೆಯೋಣ. ಆ ಅರ್ಹತೆ ನಮಗೆ ಖಂಡಿತವಾಗಿಯೂ ಒಂದಲ್ಲ ಒಂದಿನ ಅವಕಾಶವನ್ನ ತಂದು ಕೊಡುತ್ತೆ ಅಂತ ಹೇಳ್ತಾ, ಸೊ ಮುಂಬರುವ ಏಪ್ರಿಲ್ನಲ್ಲಿ ಕರ್ನಾಟಕ TET ನಡೆಯಲಿದೆ ಮತ್ತೊಂದು. ಬಟ್ ನೋಡಿ, ಅವರು TET ಬಗ್ಗೆ ಅಪ್ಡೇಟ್ಸ್ ಕೊಡ್ತಾರೆ. ಇನ್ಫ್ಯಾಕ್ಟ್ CET ಯಾವಾಗ ನಡೆಸ್ತಾರೆ ಏನು ಅನ್ನುವಂಥ ಯಾವುದೇ ಮಾಹಿತಿನ ಕೂಡ ಹಂಚ್ಕೊತಾ ಇಲ್ಲ. ಬಟ್ ಯಾರೆಲ್ಲ ಪಾಸ್ ಆಗಿಲ್ಲ, ನೀವು TET ಅರ್ಹತೆ ಪಡೆಯೋದಕ್ಕೆ ನಿಮ್ಮ ಪ್ರಯತ್ನವನ್ನು ಮುಂದುವರಿಸಿ ಅಂತ ಹೇಳ್ತಾ, ಕಾದ್ ನೋಡೋಣ ಯಾವಾಗ CET ಆಗುತ್ತೆ, ಯಾವಾಗ ನೋಟಿಫಿಕೇಶನ್ ಬರುತ್ತೆ, ಯಾವಾಗ ಏನು ಮಾಹಿತಿ ಬರುತ್ತೆ, ಖಂಡಿತವಾಗಿಯೂ ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.